ನಮಸ್ಕಾರ. ಭಾರತದ ವಿರುದ್ಧ ಒಂದು ಮತ್ತು ನಾಲ್ಕು ಅಂತರದಿಂದ ಟಿ ಟ್ವೆಂಟಿ ಸರಣಿ ಸೋತ ಬಳಿಕ ಕೋಪಗೊಂಡರು ಆಂಗ್ಲ ದಿಗ್ಗಜರು. ನಂತರ ನೀಡಿದರು ದೊಡ್ಡ ದೊಡ್ಡ ಹೇಳಿಕೆ. ಟೀಂ ಇಂಡಿಯಾದ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಇಂಗ್ಲೆಂಡ್ ಐದು ಪಂದ್ಯಗಳ ಟಿ ಟ್ವೆಂಟಿ ಸರಣಿ ಸೋತ ಬಳಿಕ ಆಂಗ್ಲದ ದಿಗ್ಗಜ ಹಾಗೂ ಮಾಜಿ ಆಟಗಾರರು ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ಐದು ಪಂದ್ಯಗಳ ಟಿ ಟ್ವೆಂಟಿ ಸರಣಿಯನ್ನ ಇಂಗ್ಲೆಂಡ್ ತಂಡವು ಒಂದು ಮತ್ತು ನಾಲ್ಕು ಅಂತರದಿಂದ ಕಳೆದುಕೊಂಡಿದೆ ಸ್ನೇಹಿತರೆ. ಸರಣಿ ಉದ್ದಕ್ಕೂ ಇಂಗ್ಲೆಂಡ್ ತಂಡವು ಕಳಪೆ ಪ್ರದರ್ಶನವನ್ನು ನೀಡುವುದರೊಂದಿಗೆ ಟೀಂ ಇಂಡಿಯಾಗೆ ಸರಣಿ ಗೆಲುವು ನೀಡಿದೆ ಅಂತಾನೆ ಹೇಳಬಹುದು. ಮುಂಬೈನ ವಾಂಖೆಡೆ ಅಂಗಳದಲ್ಲಿ ನಡೆದ ಸರಣಿಯ ಕೊನೆ ಮತ್ತು ಐದನೇ ಟಿ ಟ್ವೆಂಟಿ ಪಂದ್ಯದಲ್ಲಿಯೂ ಇಂಗ್ಲೆಂಡ್ ತಂಡ ಅತ್ಯಂತ ಕಳಪೆ ಆಟವನ್ನು ಪ್ರದರ್ಶಿಸುವ ಮೂಲಕ ನೂರ ಐವತ್ತು ರನ್ಗಳ ಹೀನಾಯ ಸೋಲು ಕಂಡಿದೆ ಸ್ನೇಹಿತರೆ. ಇದಕ್ಕೂ ಮುನ್ನ ಮುಂಬೈನ ವಾಂಖೆಡೆ ಕ್ರೀಡಾಂಗಣದಲ್ಲಿ ನಡೆದ ಟಾಸ್ ಪ್ರಕ್ರಿಯೆಯಲ್ಲಿ ಟಾಸ್ ಗೆದ್ದಂತಹ ಇಂಗ್ಲೆಂಡ್ ತಂಡದ ನಾಯಕ Jos Butller ಮೊದಲು ಬೌಲಿಂಗ್ ಆಯ್ದುಕೊಳ್ಳುತ್ತಾರೆ. ಅದರಂತೆ ಮೊದಲು ಬ್ಯಾಟಿಂಗ್ ಮಾಡಿದ ಟೀಂ ಇಂಡಿಯಾವು ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ಕಳೆದುಕೊಂಡು ಇನ್ನೂರ ನಲವತ್ತೇಳು ರನ್ ಕಲೆ ಹಾಕಿತು ಸ್ನೇಹಿತರೆ. ಮತ್ತು Team india ತಂಡದ ಪರ ಬ್ಯಾಟಿಂಗ್ನಲ್ಲಿ Abhishek Sharma ರವರು ಐವತ್ನಾಲ್ಕು ಎಸೆತಗಳನ್ನು ಎದುರಿಸಿ ಹದಿಮೂರು ಸಿಕ್ಸ್ ಹಾಗೂ ಏಳು ಫೋರ್ಗಳೊಂದಿಗೆ ನೂರ ಮೂವತ್ತೈದು ರನ್ ಕಲೆ ಹಾಕಿದರು. ಇನ್ನು ಅತ್ತ ಇಂಗ್ಲೆಂಡ್ ತಂಡದ ಪರ ಬ್ರೆಂಡನ್ ಕ್ರಾಸ್ ಮೂರು ವಿಕೆಟ್ ಪಡೆದುಕೊಂಡರು. ಪಂದ್ಯ ಗೆಲ್ಲಲು ಇನ್ನೂರ ನಲವತ್ತೆಂಟು ರನ್ಗಳ ಗುರಿಯನ್ನು ಬೆನ್ನಟ್ಟಿದಂತ ಇಂಗ್ಲೆಂಡ್ ತಂಡವು ಹತ್ತು ಪಾಯಿಂಟ್ ಮೂರು ಓವರ್ಗಳಲ್ಲಿ ಕೇವಲ ತೊಂಬತ್ತೇಳು ರನ್ ಕಲೆ ಹಾಕಿ ಆಲ್ಔಟ್ ಆಗಿತ್ತು. ಇದರೊಂದಿಗೆ ನೂರ ಐವತ್ತು ರನ್ಗಳ ಹೀನಾಯ ಸೋಲನ್ನು ಕೂಡ ಪ್ರವಾಸಿ ಇಂಗ್ಲೆಂಡ್ ತಂಡವು ಕಂಡಿತು. ಮತ್ತು ತಂಡದ ಪರ ಫಿಲಿಪ್ ಸ್ಲಾಟರ್ ಅವರು ಐವತ್ತೈದು ರನ್ ಬಾರಿಸಿ ಏಕಾಂಗಿ ಹೋರಾಟವನ್ನ ನೀಡಿದರು. ಇನ್ನು ಐದನೇ ಟಿ ಟ್ವೆಂಟಿ ಪಂದ್ಯದ ಸೋಲಿನೊಂದಿಗೆ ಇಂಗ್ಲೆಂಡ್ ತಂಡವು ಸರಣಿಯನ್ನ ಒಂದು ಮತ್ತು ನಾಲ್ಕು ಅಂತರದಿಂದ ಕಳೆದುಕೊಂಡಿದೆ. ಈಗ ಇಂಗ್ಲೆಂಡ್ ತಂಡದ ಹೀನಾಯ ಸರಣಿ ಸೋಲಿನ ಕುರಿತು ಮಾತನಾಡಿದ ಇಂಗ್ಲೆಂಡ್ನ ದಿಗ್ಗಜ ಆಟಗಾರರಾದ ಮೈಕಲ್ ವಾರ್ನ್ ರವರು ಕೋಪಗೊಂಡು ಈ ರೀತಿಯಾಗಿ ಹೇಳಿದ್ದಾರೆ. ಭಾರತ ತಂಡದಿಂದ ಇಂಗ್ಲೆಂಡ್ ತಂಡ ಸಾಕಷ್ಟು ಕಲಿತುಕೊಳ್ಳಬೇಕಾಗಿರುವುದು ಇದೆ. Abhishek Sharma ಇಂದಿನ ಪಂದ್ಯದಲ್ಲಿ ಅದ್ಭುತ ಆಟವನ್ನು ಆಡಿದ್ದಾರೆ. ಅವರು ಇಂದು ದೊಡ್ಡ ಮ್ಯಾಜಿಕ್ ಮಾಡಿದ್ದಾರೆ. ಕೇವಲ ಮೂವತ್ತೇಳು ಎಸೆತಗಳಲ್ಲಿ ಅನ್ಬಿಲೀವೇಬಲ್ ಶತಕವನ್ನ ಅವರು ಬಾರಿಸಿದ್ದಾರೆ ಎಂದು ಮೈಕಲ್ ವಾರ್ನ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಷ್ಟು ಅಪಾಯಕಾರಿಯಾದ ಆಟವು ನನ್ನನ್ನು ಇಂಪ್ರೆಸ್ ಮಾಡಿತು ಎಂದು ಮೈಕಲ್ ವಾರ್ನ್ ಹೇಳಿದ್ದಾರೆ. ಮತ್ತು ಇಂಗ್ಲೆಂಡ್ ತಂಡದ ಈ ನಾಚಿಕೆಗೇಡಿನ ಸೋಲನ್ನು ನಾನು ಎಂದೂ ಕೂಡ ಮರೆಯುವುದಿಲ್ಲ. ಏಕೆಂದರೆ ಇಂದು ಭಾರತ ತಂಡ ಇಂಗ್ಲೆಂಡ್ ತಂಡಕ್ಕೆ ಶಾಕ್ ನೀಡಿದೆ. ಅಭಿಷೇಕ್ ರವರ ಆ ಅಪಾಯಕಾರಿಯಾದ ಆಟವನ್ನ ನಾವು ಬೇಗನೆ ಕಟ್ಟಿ ಹಾಕಬೇಕಾಗಿತ್ತು. ಅವರ ಆ ಆಟವು ನಮ್ಮ ಮನೋಬಲವನ್ನ ಕುಗ್ಗಿಸಿತು. ಅದಲ್ಲದೆ ತಂಡದ ಒಟ್ಟಾರೆ ಸ್ಕೋರ್ Abhishek Sharma ರವರ ವೈಯಕ್ತಿಕ ಸ್ಕೋರ್ಗಿಂತಲೂ ಕಡಿಮೆಯಾಗಿತ್ತು. ಇದು ನಿಜಕ್ಕೂ ನಾಚಿಕೆಗೇಡಿನ ಸರಣಿ ಸೋಲಾಗಿದೆ ಎಂದು ಮೈಕಲ್ ವಾರ್ನ್ ಕಿಡಿಕಾರಿದ್ದಾರೆ. ಮತ್ತು ಇದಾದ ಬಳಿಕ ಮಾತನಾಡಿದ ಅಲಿಸ್ಟರ್ ಕುಕ್ ರವರು ಈ ರೀತಿಯಾಗಿ ಹೇಳಿದ್ದಾರೆ.
Abhishek Sharma ಕೇವಲ ಎರಡು ಗಂಟೆಗಳಲ್ಲಿ ಬಾರಿಸಿದಷ್ಟು ಸಿಕ್ಸ್ ನಾನು ನನ್ನ ಇಡೀ ವೃತ್ತಿ ಬದುಕಿನಲ್ಲೇ ಬಾರಿಸಿಲ್ಲ. ಟೀಂ ಇಂಡಿಯಾವನ್ನ ಇಂಗ್ಲೆಂಡ್ ಹಗುರವಾಗಿ ಪರಿಗಣಿಸಿತ್ತು. ಇದು ಯಂಗ್ ಇಂಡಿಯಾದ ಅಪಾಯಕಾರಿಯಾದ ಆಟವಾಗಿದೆ ಎಂದು ಅಲೆಸ್ಟರ್ ಕುಕ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಪಂದ್ಯದ ಯಾವುದೇ ಹಂತದಲ್ಲಿಯೂ ಕೂಡ ನಾವು Team india ವಿರುದ್ಧ ನಿಯಂತ್ರಣವನ್ನ ಸಾಧಿಸಿರಲಿಲ್ಲ. ಹೀಗಾಗಿ ಭಾರತ ತಂಡ ಪಂದ್ಯದಲ್ಲಿ ಅದ್ಭುತ ಆಟವನ್ನ ಆಡಿ ಸರಣಿಯನ್ನ ಕೂಡ ಗೆದ್ದುಕೊಂಡಿತು ಎಂದು ಅಲಿಸ್ಟರ್ ಕುಕ್ ಹೇಳಿದ್ದಾರೆ. ನೋಡಿದ್ರಲ್ಲ, Team india ಐದು ಪಂದ್ಯಗಳ ಟಿ ಟ್ವೆಂಟಿ ಸರಣಿ ಗೆದ್ದ ಬಳಿಕ ಇಂಗ್ಲೆಂಡ್ನ ದಿಗ್ಗಜ ಹಾಗೂ ಮಾಜಿ ಆಟಗಾರರು ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.